ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಈಗ ಪಾರ್ಟ್ ಒನ್ ಪಾರ್ಟ್ ಟೂ ಅನ್ನೋ ಕಾನ್ಸೆಪ್ಟ್ ಹೆಚ್ಚಾಗ್ತಾ ಇದೆ. ಕೆಲವು ಸಿನಿಮಾಗಳನ್ನ ಪಾರ್ಟ್ ಟೂ ನೋಡೋದಕ್ಕೆ ಕುತೂಹಲ ಇದ್ರೆ, ಇನ್ನ ಕೆಲವು ಸಿನಿಮಾಗಳನ್ನ ಪಾರ್ಟ್ ಟೂ ನೋಡ್ಬೇಕಂದ್ರೆ ಬೇಜಾರಾಗುತ್ತೆ. ಒಂದು ಸಿನಿಮಾಕ್ಕೆ ಕಥೆಯನ್ನ ಬರೆದ್ರು ಅಂತ ತಿಳ್ಕೊಳ್ಳಿ, ಆ ಕಥೆಯನ್ನ ಹೆಂಗ್ ಬೇಕಾದ್ರೂ ತಿರುಚ್ಬೋದು, ಎಷ್ಟೋ ಪಾತ್ರಗಳನ್ನ ಬೇಕಾದ್ರೂ ಗಂಟಾಕ್ಬೋದು. ಜನಕ್ಕೆ ಏನೋ ಮನರಂಜನೆ ಬೇಕಷ್ಟೇ. ತೆಲುಗಿನ allu arjun ನಟನೆಯ ಪುಷ್ಪ ಈ ಹಿಂದೆ ಸಖತ್ತಾಗಿ ತನ್ನ ಹೈಪನ್ನ ಕ್ರಿಯೇಟ್ ಮಾಡಿತ್ತು. ಅದರಲ್ಲಿ ಒಳ್ಳೆ ಮೆಸೇಜು ಏನು ಇರಲಿಲ್ಲ ಅಂದ್ರೂ ಮೇಕಿಂಗ್ ನಲ್ಲಿ ತುಂಬಾ ಹೆಸರು ಮಾಡಿತ್ತು. ಅದೇನು ಹೀರೋ ಹೀರೋನ ಇಲ್ಲ ಹೀರೋನೇ ವಿಲನ್ನ ಅಂತ ಕನ್ಫ್ಯೂಸ್ ಆಗಿತ್ತು. ಈಗ ಪುಷ್ಪ ಪಾರ್ಟ್ ಒನ್ ನ ಕತೆ ನಮಗ್ ಬೇಡ, ಈಗ ಪಾರ್ಟ್ ಟೂಗೆ ಬರೋಣ. ಪುಷ್ಪ ಪಾರ್ಟ್ ಟೂ ನಲ್ಲಿ ಆಗಲೇ ಪುಷ್ಪ ಕೋಟ್ಯಾಧಿಪತಿಯಾಗಿರ್ತಾನೆ. ಅವನಿಗೆ ಕೋಟಿಯ ಲೆಕ್ಕನೇ ಇರೋದಿಲ್ಲ. ದುಡ್ಡನ್ನ ನೀರ್ ತರ ಚೆಲ್ಲಾಡ್ತಿರ್ತಾನೆ. ಅಷ್ಟು ಎತ್ತರಕ್ಕೆ ಬೆಳೆದಿರ್ತಾನೆ. ನೂರು ರೂಪಾಯಿ ಕೂಲಿ ಕೆಲಸ ಮಾಡುತ್ತಿದ್ದ ಪುಷ್ಪ ಕೋಟ್ಯಾಂತರ ರೂಪಾಯಿ ಒಡೆಯನಾಗೋ ಹೊತ್ತಿಗೆ ಪಾರ್ಟ್ ಒನ್ ಸಿನಿಮಾ ಮುಗಿದಿತ್ತು. ಆದ್ರೆ ಪಾರ್ಟ್ ಟೂ ನಲ್ಲಿ ಕೋಟಿ ಅನ್ನೋದು ಅವನಿಗೆ ಲೆಕ್ಕನೇ ಇರೋದಿಲ್ಲ. ಈ ಸಿನಿಮಾದಲ್ಲಿ ಕೆಲವು ನಂಬಲು ಆಗದೇ ಇರೋ ಸೀನ್ಗಳಿವೆ. ಅವು ಯಾವ ಗೊತ್ತಾ? ಸ್ಮಗ್ಲಿಂಗ್ ಮಾಡುವಾಗ ನದಿ ನೀರನ್ನ ನಿಲ್ಲಿಸ್ತಾನಂತೆ, ಆಯ್ತು ನಿಲ್ಲಿಸ್ಲಿ. ಆಮೇಲೆ ಲಾರಿಗಳನ್ನ ಅದೇ ಜಾಗದಲ್ಲಿ ಕಳಿಸ್ತಾನಂತೆ, ಆಯ್ತು ಕಳಿಸ್ಲಿ. ಆದ್ರೆ ಡ್ಯಾಮ್ನ ನೀರನ್ನ ಬಿಟ್ರು ಲಾರಿಗಳು ಕೊಚ್ಚಿಕೊಂಡು ಹೋಗಲ್ವಂತೆ, ಹಿಂದೆ ಬರೋ ಪೊಲೀಸ್ ಜೀಪುಗಳು ಕೊಚ್ಕೊಂಡು ಹೋಗ್ತಾವಂತೆ. ಇದಕ್ಕೆ ಏನಾದ್ರೂ ಲಾಜಿಕ್ ಇದೆಯಾ? ಅದಾದ ಮೇಲೆ ಇನ್ನ ಎಸ್ ಪಿ ಶೇಖಾವತ್ ಎತ್ತಿನ ಗಾಡಿಗಳನ್ನ ಅಡ್ಡ ಇಟ್ಕೊಂಡು ಲಾರಿಗಳನ್ನ ಶೂಟ್ ಮಾಡಿ ಪಲ್ಟಿ ಹೊಡೆಸ್ತಾನೆ. ಆಮೇಲೆ ಲಾರಿಲಿ ಇದ್ದ ರಕ್ತಚಂದನ ದಿಮ್ಮಿಗಳನ್ನ ಹಿಡಿದು ಸೀಸ್ ಮಾಡ್ತಾನೆ. ಆಮೇಲೆ ಗೊತ್ತಾಗುತ್ತೆ ಅದು ರೆಡ್ ಸ್ಯಾಂಡಲ್ ಅಲ್ಲ, ಬೇರೆ ಮರದ ದಿಮ್ಮಿಗಳು ಅಂತ. ಇಲ್ಲಿ ಟ್ವಿಸ್ಟ್ ಏನು ಗೊತ್ತಾ? ಆ ಎತ್ತಿನ ಗಾಡಿಗಳು ಇದ್ವಲ್ಲ, ಅವೇ ರೆಡ್ ಸ್ಯಾಂಡಲ್ ಪೀಸುಗಳಂತೆ. ರೆಡ್ ಸ್ಯಾಂಡಲ್ ಇಂದ ಎತ್ತಿನ ಗಾಡಿ ಮಾಡಿ ಎಸ್ ಪಿ ಕಣ್ತಪ್ಪಿಸಿ ನೀರಿನೊಳಗೆ ಬೋಟುಗಳ ಮುಖಾಂತರ ಶ್ರೀಲಂಕಾಗೆ ಸಾಗಿಸ್ತಾನಂತೆ. ಇದನ್ನ ನಂಬೋಕೆ ಆಗುತ್ತಾ? ರೆಡ್ ಸ್ಯಾಂಡಲ್ ನ ಇವನಿಗೆ ಬೇಕಾದಾಗೆ ಕಟ್ ಮಾಡಿ ಜೋಡಿಸಿ ಮಾರ್ಕೆಟಿಂಗ್ ಮಾಡೋಕೆ ಆಗುತ್ತಾ? ಇನ್ನ ಫಿಲ್ಮ್ ನಲ್ಲಿ ಕಾಸ್ಟ್ಯೂಮ್ಗಳ ವಿಷಯಕ್ಕೆ ಬಂದ್ರೆ ಎಲ್ಲ ಜಾತ್ರೆಮಯ. ಹೀರೋ ಮಾತ್ರ ಪಾನ್ ಮಸಾಲ ಅಗಿತಾ ಅಗಿತಾ ಉಗಿತಾ ಉಗಿತಾ ಇರ್ತಾನೆ. ಕೊನೆಗೆ ಪುಷ್ಪ ಎಂ ಎಲ್ ಎಗಳನ್ನ ಕೊಂಡುಕೊಂಡು ಸಿ ಎಂನೇ ಬದಲು ಮಾಡ್ತಾನಂತೆ. ಇನ್ನ ಎಸ್ ಪಿ ಪಾತ್ರವನ್ನ ಜೋಕರ್ ಅಂದ್ರೆ ಕಾಮಿಡಿಯಾಗಿ ತೋರಿಸಿರೋದು ಇಲ್ಲಿ ಶೋಭೆ ತರೋದಿಲ್ಲ. ಎಸ್ ಪಿಗೆ ಒಳ್ಳೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಇನ್ನ ಸಂಗೀತ ನಿರ್ದೇಶಕನ ಹಾಡುಗಳು ಚೆನ್ನಾಗಿದ್ದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ಗಳು ಸುಮಾರಾಗಿವೆ. ಅಂತಹ ಕಿಕ್ ಅನ್ನ ಕೊಡೋದೇ ಇಲ್ಲ. ಇನ್ನ ಫೈಟ್ ಸೀನುಗಳನ್ನ ನೋಡ್ಬೇಕು. ಕೆಲವನ್ನ ತುಂಬಾ ಓವರ್ ಆಗಿ ತೋರ್ಸೋದ್ರಲ್ಲಿ ಅನುಮಾನವೇ ಇಲ್ಲ. ಕೈ ಕಾಲುಗಳನ್ನ ಕಟ್ಟಿದ್ರು ಎಗರಿ ಎಗರಿ ಕಚ್ಚಿ ಕಚ್ಚಿ ಬಿಸಾಕ್ತಾನಂತೆ. ಇನ್ನ Rashmika Mandannaಗೆ ಅವಾಗವಾಗ ಮೂಡು ಬರುತ್ತಂತೆ. ಅದು ಯಾಕೋ ಅಲ್ಲಿ ಓವರ್ ಆಯ್ತು. ಇಲ್ಲಿ ಪಾರ್ಟ್ ಒನ್ ನ ವಿಲನ್ಗಳು ಸೈಲೆಂಟ್ ಆಗಿರೋ ತರ ತೋರಿಸಿ ಪಾರ್ಟ್ ಟೂ ನ ವಿಲನ್ಗಳನ್ನ ಹೈಲೈಟ್ ಮಾಡಿರ್ತಾರೆ. ಪುಷ್ಪ ತಗ್ಗೋದೇ ಇಲ್ಲ ಅನ್ನೋ ಅವನ ಆಟಿಟ್ಯೂಡ್ ಅನ್ನ ಒಪ್ಪಿಕೊಳ್ಳಬೇಕು. ಅದರಲ್ಲಿ ಯಾವ ಸೀನ್ಗಳು ಬೇಜಾರು ಮಾಡೋದಿಲ್ಲ. ಸಿನಿಮಾದಲ್ಲಿ ಕೆಲವು ಅರ್ಧಂಬರ್ಧ ಸೀನ್ಗಳಿವೆ. ಪ್ರಾರಂಭದಲ್ಲಿ ಜಪಾನ್ಗೆ ಹೋಗಿ ಜಪಾನ್ ಭಾಷೆ ಮಾತಾಡಿ ಫೈಟ್ ಮಾಡಿ ಶೂಟ್ ಮಾಡಿಸಿಕೊಂಡು ನೀರಿಗೆ ಬಿದ್ದ ಪುಷ್ಪ ಅಲ್ಲಿ ಏನಾದ ಅನ್ನೋದೇ ಕ್ಲಾರಿಟಿ ಸಿಗೋದಿಲ್ಲ. ಪಾರ್ಟ್ ಟೂಗಿಂತ ಪಾರ್ಟ್ ಒನ್ನೇ ತುಂಬಾ ಚೆನ್ನಾಗಿದೆ. ಗಂಗಮ್ಮನ ಜಾತ್ರೆಯ ಸನ್ನಿವೇಶವಂತೂ ಅದ್ಭುತವಾಗಿ ತೋರಿಸಿರೋ ನಿರ್ದೇಶಕ ಕೆಲವು ಸೀನ್ಗಳನ್ನ ಬೇಜಾರು ಮಾಡಿಸಿದ್ದಾರೆ. ಭದ್ರಕಾಳಿಯ ಅವತಾರದಲ್ಲಿ ಮಾಡಿದ ಫೈಟಿಂಗ್ ಸೀನ್ ಅಂತೂ ರೋಚಕವಾಗಿದ್ದು ಮತ್ತೊಮ್ಮೆ ನೋಡಬೇಕು ಅನ್ನಿಸೋದು ಸುಳ್ಳಲ್ಲ. ಪುಷ್ಪನ ಕಲರ್ ಕಲರ್ ಬಟ್ಟೆಗಳು ಕೂಡ ಬೇಜಾರು ಮಾಡುತ್ತವೆ. ಪಾರ್ಟ್ ಒನ್ ನಲ್ಲಿ ಒಂದೇ ಕೈಯಿಂದ ಗಡ್ಡ ಸವರುತ್ತಿದ್ದ ಪುಷ್ಪ ಪಾರ್ಟ್ ಟೂ ನಲ್ಲಿ ಎರಡು ಕೈಗಳಿಂದ ಗಡ್ಡ ಸವರುತ್ತಾನೆ. ಇನ್ನ ಪಾರ್ಟ್ ತ್ರೀ ಬೇರೆ ಬರುತ್ತಂತೆ, ಆಗ ಹೇಗೆ ಗಡ್ಡ ಸವರ್ತಾನೆ ಅನ್ನೋದೇ ಕುತೂಹಲ. ನಿರ್ದೇಶಕ ಸುಕುಮಾರ್ ಪಾರ್ಟ್ ಟೂ ನಲ್ಲಿ ತುಂಬಾ ಓವರ್ ಮೇಕಿಂಗ್ ಮಾಡಿಸಿರೋದು ಸುಳ್ಳಲ್ಲ. ಇನ್ನ ಪುಷ್ಪಗೆ ಮನೆತನದ ಹೆಸರು ಸಿಕ್ಕಿ ಅಣ್ಣ ತಮ್ಮಂದ್ರೆಲ್ಲ ಒಂದಾಗ್ತಾರೆ. ಎಮೋಷನಲ್ ಸೀನ್ಗಳಂತೂ ಚೆನ್ನಾಗಿ ಮೂಡಿ ಬಂದಿವೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಆಶ್ಚರ್ಯಕರ ವಿಷಯ ಅಂದ್ರೆ ಪುಷ್ಪಗೆ ಸಾವಿರಾರು ಕೋಟಿ ಲೆಕ್ಕನೇ ಇಲ್ಲ ಅನ್ನೋದು. ಕೆ ಜಿ ಎಫ್ ಕಾಂತಾರನೇ ಮಿಕ್ಸ್ ಮಾಡಿದಂತೆ ಇರೋ ಕೆಲವು ಸೀನ್ಗಳು ಮನರಂಜಿಸುತ್ತವೆ. ಇನ್ನ ಆಲ್ ಓವರ್ ಸಿನಿಮಾ ಅಂತೂ ಕಲರ್ ಕಲರ್ ಚಿತ್ತಾರಗಳೇ. ಬಟ್ಟೆಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಸಾಂಗ್ಗಳಾಗಿರ್ಬೋದು. ಪುಷ್ಪ ಇಡೀ ಊರಿಗೆಲ್ಲ, ಜಿಲ್ಲೆ ತಾಲೂಕುಗಳಲ್ಲಿ ದೇವರು ಅನ್ನೋ ರೇಂಜ್ಗೆ ಹೆಸರು ಮಾಡಿರ್ತಾನೆ. ಹೆಂಡತಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ ಅನ್ನೋದು ಹೈಲೈಟ್ ಆದ್ರೂ ಪರವಾಗಿಲ್ಲ ಅನ್ನೋ ರೇಂಜ್ಗಿದೆ. ಇಲ್ಲಿ ಸಿನಿಮಾ ಎಷ್ಟು ಪ್ರಚಾರ ಮಾಡುತ್ತೋ, ಎಷ್ಟು ಬಿಲ್ಡಪ್ ಕೊಡುತ್ತೋ ಅಷ್ಟು ದುಡ್ಡು ಮಾಡುತ್ತೆ ಅನ್ನೋದೇ ಸತ್ಯ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.